ಡಾಕ್ಟರ್ ಲಿಖಿತ್ ಅವರು ಆ, ಈಗ ಗುರು ರಾಘವೇಂದ್ರ ಕ್ಲಿನಿಕ್ ನೂತನವಾಗಿ ಉದ್ಘಾಟನೆಗೆ ಒಳಗೊಂಡಿರುವಂತಹ ಕ್ಲಿನಿಕ್ ಇದು. ಇಂಟಿಗ್ರೇಟೆಡ್ ಮೆಡಿಸಿನ್ ಅಲ್ಲಿ ಅವರು ಪರಿಣಿತಿ ಪಡೆದು ಆ, ಈ ಒಂದು ಸೇವೆಯನ್ನು ಜನರಿಗೆ ಆ, ಸಿರಾ ಕ್ಷೇತ್ರದ ಮತ್ತು ನ- ನಗರದ ಶಿರಾ ನಗರದ ಆ, ಸಾರ್ವಜನಿಕರಿಗೆ ಆ, ಒದಗಿಸ್ಬೇಕು ಅಂತಕ್ಕಂಥದ್ದೊಂದು ಆ, ದೃಷ್ಟಿಯಿಂದನ. ಯಾಕೆಂದ್ರೆ ಆ, ವೈದ್ಯಕೀಯ ಸೇವೆ ಅಂತಕ್ಕಂಥದ್ದು ಬಹಳ ಒಂದು ಆ, ಈ ಒಂದು ಕಾಲಘಟ್ಟದಲ್ಲಿ ವಿಭಿನ್ನವಾದಂತಹ ಚಿಕಿತ್ಸೆಗಳಿಗೆ ಒಳಗೊಂಡಿರ್ತಕ್ಕಂಥದ್ದು. ಆ, ಕೆಲವಾರು ಚಿಕಿತ್ಸೆಗಳು ಇತರೆ ಒಂದು ಅಲೋಪತಿಯಲ್ಲಿ ಪ- ಒಂದು ಫಲಕಾರಿ ಆ, ಸಿಗದಿದ್ದ ಸಂದರ್ಭದಲ್ಲಿ ಆ, ಆಯುರ್ವೇದದಲ್ಲಿ ಆ ಒಂದು ಅದೇ ಒಂದು ರೋಗಕ್ಕೆ ಆ, ರೋಗಿಗಳು ಗುಣಮುಖರಾಗಿ ಆ, ಬಹಳ ಒಂದು ಚೇತರಿಕೆ ಕಂಡು ಆ, ಒಂದು ಉತ್ತಮ ಸ್ಥಿತಿಯನ್ನು ತಲುಪ್ತಕ್ಕಂಥ ಒಂದು ಆ, ಸನ್ನಿವೇಶಗಳನ್ನು ನಾವೆಲ್ಲರೂ ಕೂಡ ಕೇಳಿದ್ದೀವಿ, ಆ, ನೋಡು ಕೂಡ ಇದ್ದೀವಿ. ಆ, ಬ- ಬಹಳಷ್ಟು ಈ ಕಿಡ್ನಿಗಳಿಗೆ ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ದೆ ಈಗಷ್ಟೇನೆ ಲಿಖಿತ್ ಅವ್ರ ಹತ್ರನ. ಇಂಟಿಗ್ರೇಟೆಡ್ ಮೆಡಿಸಿನ್ ಅಲ್ಲಿ ನಾವು ಯಾವುದೇ ಒಂದು ತುರ್ತು ಚಿಕಿತ್ಸೆ, ಒಂದು ಆ, ಪ್ರತ್ಯೇಕವಾದಂತಹ ಚಿಕಿತ್ಸೆ, ಆ, ಪ್ರತ್ಯೇಕವಾದಂತಹ ರೋಗಕ್ಕೆ ಚಿಕಿತ್ಸೆ ಮಾಡ್ತೀವಿ ಅಂತಕ್ಕಂಥದ್ದು ನಾವೆಲ್ಲೂ ಇಲ್ಲಿ ಆ, ಒಂದು ಪಬ್ಲಿಸಿಟಿ ಮಾಡಿಲ್ಲ ನಾವು. ಬದಲಾಗಿ ಸಮಗ್ರವಾಗಿ ಎಲ್ಲಾ ರೋಗಗಳಿಗೂ ಕೂಡ ನಾವು ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಈ ಕ್ಲಿನಿಕ್ ನಲ್ಲಿ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಅವರು ಕೂಡ ಹೇಳ್ತಾ ಇದ್ರು. ಆ, ವಿಶೇಷವಾಗಿ ಕೆ- ಸ- ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಸಮಸ್ಯೆ ಆ, ಒಂದು ಬಯಲುಸೀಮೆ ಜಾಗದಲ್ಲಿ ಕಿಡ್ನಿಗೆ ಕಿಡ್ನಿ ಕಲ್ಲು ಇರ್ತಕ್ಕಂಥದ್ದು, ಕ್ಯಾಲ್ಕುಲೈ ಕಿಡ್ನಿ ಕ್ಯಾಲ್ಕುಲೈ ಕಲ್ಲು ಅಂತ ಏನೇ ಹೇಳ್ತೀವಿ ಆ, ಕನ್ನಡದಲ್ಲಿ. ಆ ಒಂದು ರೋಗದ ಆ ಒಂದು ಸಮಸ್ಯೆಯಿಂದ ಬಹಳಷ್ಟು ಕಲ್ಲು ತೆಗ್ತಕ್ಕಂಥದ್ದು ಒಂದು ದುಬಾರಿ ಒಂದು ವ್ಯವಸ್ಥೆ ಆಗ್ಬೋದು. ಆ, ಅದೇ ಒಂದು ಆ, ಈ ಒಂದು ಕ್ಲಿನಿಕ್ ನಲ್ಲಿ, ರಾಘವೇಂದ್ರ ಕ್ಲಿನಿಕ್ ನಲ್ಲಿ ಆ, ಒಂದು ಟ್ಯಾಬ್ಲೆಟ್ ಮುಖಾಂತರ ಅವರು ಕಿಡ್ನಿನ ಕಿಡ್ನಿನ ಕಲ್ಲನ್ನು ತೆಗೆದಿರ್ತಕ್ಕಂಥದ್ದು, ಅದು ಚಿಕಿತ್ಸೆ ಫಲಕಾರಿಯಾಗಿ ಪೇಷಂಟ್ ರೋಗಿ ಆ, ಗ- ಔಷಧಿಯನ್ನು ಅವರೇನು ಪ್ರಿಸ್ಕ್ರೈಬ್ ಮಾಡಿದ್ರು ಮೆಡಿಸಿನ್, ಅದನ್ನು ತೆಗೆದುಕೊಂಡ ನಂತರ ಆ ಕಲ್ಲು ತಾನಾಗಿ ತಾನು ಹೊರಗೆ ಬಂದಿರತಕ್ಕಂಥದ್ದು ಉದಾಹರಣೆ ಈಗಷ್ಟೇ ಅವರು ತೋರಿಸಿದ್ರು. ಕಲ್ಲು ಕೂಡ ತೋರಿಸಿದ್ದಾರೆ. ಇದು ಸುಮಾರು ಆ, ಹತ್ತು ಮಿಲಿಮೀಟರ್ಗಿಂತ ಜಾಸ್ತಿ ಇದೆ ಕಲ್ಲಿದು. One point two one point three centimeters ಇರ್ಬೋದು ಇದು ಕಲ್ಲಿದು. ಈ ರೀತಿ ಆ, ವೈವಿಧ್ಯವಾದಂತಹ ಒಂದು ವ್ಯ- ಒಂದು ವೈದ್ಯಕೀಯ ವ್ಯವಸ್ಥೆಯಲ್ಲಿ ರೋಗಿಗಳು ಒಂದು ಫಲಶ್ರುತಿ ಕಾಣ್ತಕ್ಕ ಕಾ- ಕಾಣುವ ಸಂದರ್ಭಗಳು, ಅವಕಾಶಗಳು ಇದ್ದಾಗ ಅದನ್ನು ಉಪಯೋಗ ಪಡ್ಕೊಂಡು ಆ, ಅದರಿಂದ ಗುಣಮುಖ ಆಗ್ಬೇಕು ಅಂತಕ್ಕಂಥದ್ದು ಆ, ನಮ್ಮೆಲ್ಲರೂ ಕೂಡ ಉದ್ದೇಶ. ಆ, ವೈದ್ಯಕೀಯ ವ್ಯವಸ್ಥೆಯಲ್ಲಿ ಈಗ ಆಯುರ್ವೇದ ಆ, ಮತ್ತೆ ಹೋಮಿಯೋಪತಿಗೆ ಬಹಳಷ್ಟು ಆ, ಪ್ರಾಮುಖ್ಯತೆಯನ್ನು ಕೂಡ ಕೇಂದ್ರ ಸರ್ಕಾರ ಆ, ನೀಡ್ತಾ ಬಂದಿರತಕ್ಕಂಥದ್ದು. ಆ, ಸಾಕಷ್ಟು ವೈದ್ಯಕೀಯ ಕಾಲೇಜುಗಳು ಕೂಡ, ಆಯುರ್ವೇದ ಕಾಲೇಜು ಕೂಡ ಕೂಡ ಆ, ರಾಜಧಾನಿ ಮಟ್ಟದಲ್ಲಿ ಸಾಕಷ್ಟು ಇದ್ರು ಕೂಡ ಜಿಲ್ಲಾ ಮಟ್ಟದಲ್ಲೂ ಕೂಡ ಆಯುರ್ವೇದ ಕಾಲೇಜುಗಳನ್ನು ಮುಂದಿನ ದಿನಗಳಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಆ, ಕರ್ನಾಟಕ ರಾಜ್ಯ ಸರ್ಕಾರದ್ದು. ಮತ್ತೆ ಕೇಂದ್ರ, ಪ್ರಮುಖವಾಗಿ ಆ, ಕೇಂದ್ರ ಸರ್ಕಾರ ಇದಕ್ಕೆ ಹೆಚ್ಚು ಒತ್ತಡಗಳನ್ನು, ಯಾಕಂದ್ರೆ ನಾವು ಪ್ರಾ ಪ್ರಾಚೀನ ಕಾಲದಿಂದಲೂ ಕೂಡ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ಬಂದಿರತಕ್ಕಂತ ಒಂದು ಆ, ವೈದ್ಯಕೀಯ ಪದ್ಧತಿಗಳು, ಅವನ್ನ ನಾವು ಕೈ ಬಿಡಬಾರ್ದು. ಭಾರತೀಯ ಒಂದು ವೈದ್ಯಕೀಯ ಪದ್ಧತಿಗಳ ಹಿಂದಿನಿಂದ ಕೂಡ ನಾವೇನು ಅವರು ಒಂದು ಅಳವಡಿಸ್ಕೊಂಡು ಬಂದಿದ್ದೀವಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು, ಎಲ್ಲೋ ಅದು ಮರೆಮಾಚಿ ಹೋಗ್ಬಾರ್ದು ಅಂತಕ್ಕಂಥದ್ದು ಒಂದು ಉದ್ದೇಶ ಸರ್ಕಾರದಾಗಿದೆ. ಈ ನಿಟ್ಟಿನಲ್ಲಿ ಆ, ನಮ್ಮ ಡಾಕ್ಟರ್ ಲಿಖಿತ್ ಅವರು ಶಿರಾದಲ್ಲಿ ವಿಭಿನ್ನವಾಗಿ ಈ ಒಂದು ಕ್ಲಿನಿಕ್ ಅನ್ನು ಓಪನ್ ಮಾಡಿ ಆ, ರೋಗಿಗಳಿಗೆ ಆ, ಬಹಳ ಉತ್ತಮವಾದಂತ ಚಿಕಿತ್ಸೆ ಸೌಕರ್ಯಗಳನ್ನು ಇಲ್ಲಿ ಒದಗಿಸಿ ಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು, ಆ, ಅಭಿನಂದನೆಗಳನ್ನು ಹೇಳಲು ಬಯಸ್ತೇನೆ. ಆ, ಇದೇ ರೀತಿ ರೋಗಿಗಳು ಕೂಡ ಆ, ಒಂದು ವೇಳೆ ತಮಗೆ ಇಲ್ಲಿ ಅನುಕೂಲ ಆಗಿ ಆ, ಉತ್ತಮ ಚಿಕಿತ್ಸೆ ತಾವು ಕಂಡು ಆ, ತಮ್ಮ ಆ, ರೋಗಕ್ಕೆ ಒಂದು ಫಲಕಾರಿಯಾದಂತಹ ಒಂದು ಫಲಶ್ರುತಿ ಕಂಡಲ್ಲಿ ಇತರರು ಕೂಡ ತಾವು ಇಲ್ಲಿ ರೋಗಿಗಳನ್ನು ಇಲ್ಲಿ ಆ, ಕರೆತಂದು ಅವರು ಕೂಡ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಇದನ್ನ ನಾವು ಆ, ಈ ಒಂದು ವೈದ್ಯಕೀಯ ಇಂಟಿಗ್ರೇಟೆಡ್ ಸಮಗ್ರ ವೈದ್ಯಕೀಯ ಚಿಕಿತ್ಸೆ ಆ, ಪಡಿತಕ್ಕಂಥ ಒಂದು ಆ, ಸೌಕರ್ಯ ಒದಗಿಸ್ಕೊಟ್ಟಿದ್ದಕ್ಕೆ ನಾನು ಆ, ಲಿಖಿತ್ ಅವರಿಗೆ ಅಭಿನಂದನೆಗಳನ್ನು ಹೇಳಲು ಬಯಸ್ತೇನೆ. ಆ, ಮುಂದಿನ ದಿನಗಳಲ್ಲಿ ಇನ್ನೂ ವಿಶೇಷವಾಗಿ, ಇನ್ನೂ ವಿಸ್ತಾರವಾಗಿ ಈ ಒಂದು ಸೇವೆ ಆ, ಜನರಿಗೆ ಒದಗಿ ಬರಲಿ, ಇನ್ನೂ ಉತ್ತಮವಾಗಿ ತಾವು ಆ, ಬೆಳೆಯುವಂತ ಆಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ತಿಳಿಸಲು ಬಯಸ್ತೇನೆ. Thank you.